ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ. ಜೋಳಿಗೆಯ ಧರಿಸಿ ಭಸ್ಮಲೇಪ ಮಾಡಿ ಷಟ್ಕರ ಶೂಲಪಾಣಿ ಬಂದ, ತ್ರಿಶೂಲಪಾಣಿ ಬಂದ. ದೇವದತ್ತ ಬಂದ, ಸದ್ಗುರು ದೇವದತ್ತ ಬಂದ.
ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಈ ಶುಭ ಸಂದರ್ಭದಲ್ಲಿ ಪಿತೃಪಕ್ಷದ ಈ ಸಂದರ್ಭ ಪಿತೃದೋಷಗಳನ್ನು ನಿವಾರಣೆ ಮಾಡಿಕೊಳ್ಳೋದಕ್ಕೆ ಮನೆಯಲ್ಲಿ ಪಿತೃ ಕಾರ್ಯವನ್ನು ಮಾಡುವಂತಹ ವಿಚಾರವನ್ನು ತಿಳಿಸ್ಕೊಟ್ಟಿದ್ದೆ. ಅಮಾವಾಸ್ಯೆವರೆಗೂ ಕೂಡ ಅವಕಾಶ ಇದೆ. ನಮ್ಮ ತಂದೆ ಯಾವತ್ತು ಹೋದರೂ, ನಮ್ಮ ತಾಯಿ ಯಾವತ್ತು ಹೋದರೂ ಆ ದಿನ ಗೊತ್ತಿಲ್ಲ ನಮಗೆ ಅನ್ನೋರು ಮಹಾಲಯ ಅಮಾವಾಸ್ಯೆಯಲ್ಲಿ ಕೂಡ ಈ ಒಂದು ಕಾರ್ಯವನ್ನು ಮಾಡಬಹುದಾಗಿದೆ. ಸಾಕಷ್ಟು ಜನ ಮಾಡ್ತೀರಿ, ಇದು ದೊಡ್ಡ ಹಬ್ಬ ನಮಗೆ ಅಂತ ಹೇಳಿ ಮನೆಯವರೆಲ್ಲ ಹೊಸ ಬಟ್ಟೆಯನ್ನು ಹಾಕ್ಕೊಂಡು ಪಿತೃಗಳಿಗೆ ಎಡೆಯನ್ನು ಇಡುವಂಥದ್ದು, ಪಿತೃಗಳ ಸೇವೆಯನ್ನು ಮಾಡುವಂಥದ್ದು ಮಾಡ್ತೀರಿ. ಬಹಳ ಸಂತೋಷ. ಅದರ ಜೊತೆಯಲ್ಲಿ ಆ ವಸ್ತ್ರ ದಾನವನ್ನು ಮಾಡೋದು, ಬಿಳಿ ವಸ್ತ್ರ ದಾನವನ್ನು ಮಾಡೋದು ಕೂಡ ಬಹಳ ವಿಶೇಷವಾಗಿರುತ್ತೆ. ಹಾಗೆ ಸ್ವಯಂ ಪಾಕವನ್ನು ಕೊಡಿ ಅಂತ ನಾನು ಹೇಳಿದ್ದೆ. ಹಾಗೆ dattatreya ರಿಗೆ ಭಿಕ್ಷೆಯನ್ನು ಕೊಡೋದ್ರಿಂದ ಕೂಡ ಪಿತೃ ಸಂಬಂಧವಾದ ದೋಷಗಳ ನಿವಾರಣೆ ಆಗತ್ತೆ ಅಂತ ನಾನು ಸಾಕಷ್ಟು ಸಲ ಹೇಳಿದ್ದೀನಿ. ನಮ್ಮ ದತ್ತ ಸನ್ನಿಧಿಯಲ್ಲಿ dattatreya ರಿಗೆ ನಮ್ಮ ಕೈಲಾದ ಭಿಕ್ಷೆಯನ್ನು ಸಮರ್ಪಣೆ ಮಾಡೋದ್ರಿಂದ ಕೂಡ ಪಿತೃ ಸಂಬಂಧವಾದ ದೋಷಗಳ ನಿವಾರಣೆ ಆಗತ್ತೆ. ಈ ಭಿಕ್ಷೆಯಲ್ಲಿ ಬಹಳ ಮುಖ್ಯವಾಗಿ ಏನಪ್ಪ ಅಂತಂದರೆ, ಸಾಕಷ್ಟು ಜನ ಏನು ಮಾಡ್ತೀರಿ, ಅಕ್ಕಿ, ಬೇಳೆ, ತರಕಾರಿ ಇತ್ಯಾದಿಗಳನ್ನು ತರ್ತೀರಿ. ಆದರೆ ಬಹಳ ಮುಖ್ಯವಾಗಿ ಬೇಕಾಗಿರುವಂಥದ್ದು ಅಡಿಗೆಗೆ ಉಪಯೋಗಿಸುವಂತಹ ಎಣ್ಣೆ, ತುಪ್ಪ ಮತ್ತು ದೀಪಕ್ಕೆ ಉಪಯೋಗಿಸುವಂತಹ ಎಣ್ಣೆ. ದೇವರ ಸಾನ್ನಿಧ್ಯದಲ್ಲಿ ಎಷ್ಟು ದೀಪ ಉರಿಯುತ್ತೋ ಅಷ್ಟು ನಮ್ಮ ಜೀವನದಲ್ಲಿ ಜ್ಞಾನ ಜ್ಯೋತಿ ಬೆಳಗುತ್ತೆ. ಹಾಗೆ ಕರ್ಮ ಅನ್ನೋದು ಸುಟ್ಟು ಬೂದಿಯಾಗತ್ತೆ. ಹಾಗೆ ಅಡಿಗೆ ಪದಾರ್ಥಗಳಲ್ಲಿ ಎಣ್ಣೆಯನ್ನು ಉಪಯೋಗಿಸೋದು ನಿಮಗೆಲ್ಲ ಗೊತ್ತೇ ಇದೆ. ಆ ಎಣ್ಣೆ ಇಲ್ಲದಿರ ಯಾವ ಅಡುಗೆನೂ ನಾವು ಮಾಡೋದಕ್ಕಾಗೋದಿಲ್ಲ. ಬರೀ ಅನ್ನ ಮಾಡಬಹುದು, ಸಾರು ಮಾಡಬೇಕಾದ್ರೆ ಒಗ್ಗರಣೆ ಹಾಕೋಕ್ಕೆ ಎಣ್ಣೆ ಬೇಕಾಗತ್ತೆ. ಹಾಗೆ ಏನಾದರೂ ಒಂದು ತಿಂಡಿ ಉಪಕರಣಗಳನ್ನ ಮಾಡಬೇಕಾದ್ರೆ ಎಣ್ಣೆಯ ಅವಶ್ಯಕತೆ ಇರುತ್ತೆ. ನೀವು ಸ್ವಯಂ ಪಾಕ ಕೊಡೋವಾಗಲೂ ಕೂಡ, ದತ್ತನಿಗೆ ಭಿಕ್ಷೆಯನ್ನು ಕೊಡೋವಾಗಲೂ ಕೂಡ, ಅಥವಾ ಯಾರಿಗಾದರೂ ನೀವು ದಾನವನ್ನು ಮಾಡ್ತೀನಿ ಅನ್ನುವಾಗ ಈ ಅಡುಗೆ ಎಣ್ಣೆ ಅನ್ನೋದು ಬಹಳ ವಿಶೇಷವಾದ ಒಂದು ಸಾಮಗ್ರಿ. ಈ ಎಣ್ಣೆ ಕೊಡೋದ್ರಿಂದ ಏನಪ್ಪ ಪರಿಹಾರ ಆಗುತ್ತೆ ನಮಗೆ ಅಂತಂದರೆ, ನಿಮಗೆಲ್ಲ ಗೊತ್ತಿದೆ, ಎಳ್ಳೆಣ್ಣೆಯ ಅಭಿಷೇಕವನ್ನು ಮಾಡಿಸೋದ್ರಿಂದ ಶನೈಶ್ಚರ ತೃಪ್ತನಾಗ್ತಾನೆ ಅಂತ. ಹಾಗೆ ಈ ಎಣ್ಣೆ ಶನೈಶ್ಚರನ ಸಂಕೇತ ಕೂಡ ಆಗಿರುತ್ತೆ. ಯಾವಾಗ ನಾವು ಎಣ್ಣೆಯನ್ನು ದಾನ ಮಾಡ್ತೀವಿ, ಅದು ಎಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ, ಅಡುಗೆ ಎಣ್ಣೆ, ದೀಪದೆಣ್ಣೆ ಯಾವುದಿದೆಯೋ ಅದರಲ್ಲಿ ಬಹಳ ವಿಶೇಷವಾಗಿ ಅಡುಗೆಗೆ ಉಪಯೋಗಿಸುವಂತಹ ಎಣ್ಣೆಯನ್ನು ನಾವು ದಾನ ಮಾಡಿದಾಗ ಯಾರು ಅದನ್ನು ಉಪಯೋಗ ಮಾಡ್ಕೊಳ್ತಾರೋ ಅವರು ತೃಪ್ತರಾಗ್ತಾರೆ. ಮೊದಲನೇದಾಗಿ ಯಾರು ಊಟ ಮಾಡ್ತಾರೋ, ನಾನು ಹೇಳಿದೆ, ಕರ್ಣ ಬರೀ ಚಿನ್ನವನ್ನು ಕೊಡ್ತಾ ಇದ್ದ, ಅವನಿಗೆ ಸ್ವರ್ಗಕ್ಕೆ ಹೋಗುವಾಗ ಹಸಿವಾದಾಗ ಅವನು ಏನು ಮುಟ್ಟಿದ್ರೂ ಅದು ಚಿನ್ನ ಆಗೋಗ್ತಾ ಇತ್ತು ಅಂತ. ಆಗ ದೇವೇಂದ್ರ ಹೇಳ್ತಾನೆ, ನೀನು ಅನ್ನದಾನವನ್ನೇ ಮಾಡಲಿಲ್ಲ ಕಣಯ್ಯ, ಅದಕ್ಕಾಗಿ ಈ ರೀತಿಯಾಗಿದೆ. ಪಿತೃಪಕ್ಷದಲ್ಲಿ ನೀನು ಭೂಲೋಕಕ್ಕೆ ಹೋಗಿ ಅನ್ನದಾನವನ್ನು ಮಾಡು, ಆಮೇಲೆ ನಿನಗೆ ಅನ್ನ ಸಿಕ್ಕತ್ತೆ ಅಂತ ದೇವೇಂದ್ರ ಹೇಳ್ದ ಕರ್ಣನಿಗೆ ಅಂತ ನಾನು ಹೇಳಿದೆ. ಆ ರೀತಿಯಾಗಿ ಯಾರು ಅನ್ನದಾನವನ್ನು ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ ಅವರಿಗೆ ಎಲ್ಲೆಲ್ಲೂ ಕೂಡ ಆ ಅನ್ನಪೂರ್ಣೇಶ್ವರಿಯ ಅನುಗ್ರಹ ಆಗತ್ತೆ. ಅದರಿಂದ ಅನ್ನದಾನಗಳಲ್ಲಿ, ದಾನಗಳಲ್ಲಿ ಶ್ರೇಷ್ಠವಾಗಿರೋದು ಅನ್ನದಾನ. ಆ ಅನ್ನದಾನ ಮಾಡುವಂತಹ ವ್ಯವಸ್ಥೆ ಎಲ್ಲಿರುತ್ತೋ ಅಲ್ಲಿ ನೀವು ಅಡಿಗೆ ಎಣ್ಣೆಯ ಸಹಿತವಾಗಿ ದಾನವನ್ನು ಮಾಡಿದಾಗ ಖಂಡಿತವಾಗಲೂ ನಮ್ಮ ಜೀವನದಲ್ಲಿ ಬರುವಂತಹ ಅನೇಕ ಕಷ್ಟ ಕಾರ್ಪಣ್ಯಗಳು, ಕಷ್ಟ ಬರದೇ ಇರೋದಿಲ್ಲ. ಎಣ್ಣೆ ಕೊಟ್ಬಿಟ್ಟೆ ನಂಗೆ ಇನ್ನೇನು ಕಷ್ಟ ಬರೋದಿಲ್ಲ ಅಂತಲ್ಲ, ಕಷ್ಟ ಬಂದಾಗ ಆತ್ಮವಿಶ್ವಾಸ ಕುಗ್ಗದೆ ಭಗವಂತನ ಅನುಗ್ರಹ ಆಗ್ತಾ ಹೋಗುತ್ತೆ ಅನ್ನೋದನ್ನು ತಿಳಿಸ್ತಾ, ಯಾವುದೇ ವಿಚಾರದಲ್ಲಿ ನೀವು ಎಲ್ಲೇ ತೊಗೊಂಡು ಹೋಗಿ ಒಂದು ಮೂಟೆ ಅಕ್ಕಿ ತೊಗೊಂಡು ಹೋಗಿ ಕೊಡ್ತೀನಿ ಅಂದರೆ ಅದರ ಜೊತೆ ಒಂದು 100 ಗ್ರಾಮ್ ಎಣ್ಣೆ, ಒಂದು ಅಚ್ಚು ಬೆಲ್ಲ ಅಥವಾ ಒಂದು 1/4 kg ಸಕ್ಕರೆ, ಈ ಮೂರು ಪದಾರ್ಥಗಳು ಇರಲೇಬೇಕು ಅನ್ನೋದನ್ನು ಮನಸ್ಸಿನಲ್ಲಿಟ್ಕೊಳ್ಳಿ. ಅಕ್ಕಿ ಮಾತ್ರ ಕೊಟ್ಟೆ ಅನ್ನೋದಲ್ಲ. ನಮಗೆ ನವಧಾನ್ಯಗಳನ್ನು ದಾನ ಮಾಡು ಅಂತಾರೆ ನವಗ್ರಹ ಪೂಜೆ ಮಾಡಿದಾಗ. ನವಧಾನ್ಯಗಳನ್ನು ದಾನ ಮಾಡಿದ್ರೆ ಎಲ್ಲ ಗ್ರಹಗಳ ಒಂದು ಧಾನ್ಯಗಳು ಸೇರುತ್ತೆ. ಅದರ ಜೊತೆಯಲ್ಲಿ ಬಹಳ ಮುಖ್ಯವಾಗಿ ಉಪ್ಪು, ಬೆಲ್ಲ ಮತ್ತು ಎಣ್ಣೆಯನ್ನು ದಾನ ಮಾಡುವಂತ ಕೂಡ ಹೇಳ್ಕೊಡ್ತಾರೆ. ಎಣ್ಣೆಯನ್ನು ದಾನ ಮಾಡೋದ್ರಿಂದ ನಮ್ಮ ಜೀವನದ ಅನೇಕ ರೀತಿಯಾದ ಪ್ರಾರಬ್ಧ ಕರ್ಮಗಳು ನಿವಾರಣೆ ಆಗುತ್ತೆ ಅನ್ನೋದನ್ನು ಕೂಡ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.